ಓಂ ಶಾಂತಿ ಶಾಂತಿ ಶಾಂತಿ. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಧ್ಯಾನ ಈಗ ಮಾತಿಗೆ ಮೊದಲು ಧ್ಯಾನದ ಅಭ್ಯಾಸವನ್ನು ಮೊದಲು ನಡೆಸೇ ಬಿಡೋಣ. ಎರಡೂ ತೊಡೆಯ ಮೇಲೆ ಇಕ್ಕೆಲೆಗಳಲ್ಲಿ ಎರಡೂ ಕೈಗಳನ್ನು ತೋರು ಬೆರಳು ಹೆಬ್ಬೆರಳನ್ನು ಮಡಚಿಕೊಂಡು ನಮ್ಮ ಕಣ್ಣುಗಳನ್ನು ಮುಚ್ಚಿ ಆರು ಉಸಿರಾಟಗಳನ್ನು ಅಭ್ಯಾಸ ಮಾಡೋಣ. ಈ ಆರು ಉಸಿರಾಟ ವೇಗವಾಗಿ ಉಸಿರನ್ನು ತಗೋಬೇಕು, ವೇಗವಾಗಿ ಉಸಿರನ್ನು ಬಿಡಬೇಕು, ವೇಗವಾಗಿ ಉಸಿರನ್ನು ತಗೋಬೇಕು, ವೇಗವಾಗಿ ಉಸಿರನ್ನು ಬಿಡಬೇಕು. ಒಂದು ಸಲ ಉಸಿರು ತೊಗೊಂಡು ಒಂದು ಸಲ ಬಿಟ್ಟರೆ ಅದು ಒಂದು ಉಸಿರಾಟ. ಇಂತಹ ಆರು ಉಸಿರಾಟಗಳನ್ನು ಮಾಡೋಣ. ಇದನ್ನು ಬಿ ಪಿ ಇರೋರು ಅಭ್ಯಾಸ ಮಾಡಬಾರದು, ಉಳಿದ ಎಲ್ಲರೂ ಅಭ್ಯಾಸ ಮಾಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಆರು ಅಭ್ಯಾಸಗಳನ್ನು ಮಾಡಿದ್ವು. ವೇಗವಾಗಿ ಉಸಿರನ್ನು ತೆಗೆದುಕೊಂಡ್ವು, ವೇಗವಾಗಿ ಉಸಿರನ್ನು ಬಿಟ್ಟವು. ಇದು ಮೊದಲನೇ ಅಭ್ಯಾಸ ಮಾಡಿದವರಿಗೆ ಗೊತ್ತಾಗೋದಲ್ಲ, ಅದರ ಅದರಿಂದ ಇನ್ನೊಮ್ಮೆ ಅಭ್ಯಾಸ ಮಾಡೋಣ. ಆರು ಉಸಿರಾಟ ವೇಗವಾಗಿ ತಗೊಳ್ಳಿ, ವೇಗವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಕಣ್ಣುಗಳನ್ನು ಬಿಡಿ. ಈಗ ಆರು ವೇಗದ ಉಸಿರಾಟಗಳನ್ನು ಅಭ್ಯಾಸ ಮಾಡಿದಾಗ ಏನು ಪರಿಣಾಮಗಳು ನಮ್ಮ ಶರೀರದಲ್ಲಿ ಉಂಟಾಗುತ್ತೆ, ಇದನ್ನು ಯಾಕೆ ಮಾಡಬೇಕು? ಇದುವರೆಗೆ ನಾವೆಲ್ಲ ಏನು ಹೇಳ್ತಾ ಇದ್ವು, ಧ್ಯಾನ ಮಾಡಲಿಕ್ಕೆ ಹೋದರೆ ನಮ್ಮ ಮನಸ್ಸು ಚಂಚಲ, ಎಲ್ಲೆಲ್ಲೋ ಹೋಗ್ತದ, ಎಲ್ಲೆಲ್ಲೋ ಹರಿದಾಡ್ತದ, ಈ ಮನಸ್ಸನ್ನು ನಿಲ್ಲಿಸುವುದು ಹೇಗೆ ಎನ್ನುವ ಅನೇಕ ಪ್ರಶ್ನೆಗಳನ್ನು ಅನೇಕರು ಮೇಲಿಂದ ಮೇಲೆ ಕೇಳ್ತಾ ಇದ್ರಿ. ಅವರಿಗೆ ಇದು ಸಹಾಯಕ ಆಗ್ತದೆ. ವೇಗವಾಗಿ ಉಸಿರನ್ನು ತೆಗೆದುಕೊಂಡು ವೇಗವಾಗಿ ಉಸಿರನ್ನು ಬಿಟ್ಟಾಗ ಏನಾಗ್ತದೆ ಎಂಬುದಾಗಿ ಹೇಳಿದರೆ, ನಮ್ಮ ಶರೀರದಲ್ಲಿ ರಕ್ತ ಪರಿಚಲನೆ, ಆಮ್ಲಜನಕದ ಪೂರೈಕೆ ವೇಗದ ಕ್ರಿಯೆಯನ್ನು ಪಡ್ಕೊಳ್ತದೆ. ಯಾವಾಗ ವೇಗದ ಕ್ರಿಯೆಯನ್ನು ರಕ್ತ ಪರಿಚಲನೆ ಮತ್ತು ಉಸಿರಾಟ ಆಮ್ಲಜನಕದ ಪೂರೈಕೆ ತೊಡಕೊಳ್ಳುತ್ತದೆ, ಆಗ ಹರಿದಾಡುವ ಮನಸ್ಸೇನಾಗ್ತದಲ್ಲ, ಅದು ಅಲ್ಲಿ ಇಲ್ಲಿ ಹೋಗೋದನ್ನು ಬಿಟ್ಟು, ಓಹೋ, ಯಾಕೆ ಪ್ರಾಣಕ್ಕೆ ಏನು ಬೇಕು? ಆಮ್ಲಜನಕ ಬೇಕು. ಈಗ ನಾವು ವೇಗವಾಗಿ ಉಸಿರನ್ನು ತಗೊಂಡು ವೇಗವಾಗಿ ಉಸಿರನ್ನು ಬಿಟ್ಟಾಗ ಈ ಪ್ರಾಣಕ್ಕೆ ಸಫಿಷಿಯೆಂಟ್ ಬೇಕಾಗಿರುವಷ್ಟು ಆಮ್ಲಜನಕ ತಗೊಳ್ಳೋಕೆ ಏನು ಮಾಡಬೇಕು? ಹೃದಯ ಬಡಿಲಿಕ್ಕೆ ಶುರುವಾಗ್ತದೆ, ಹೃದಯದ ಬಡಿತ ಹೆಚ್ಚಾಗ್ತದೆ. ಹೃದಯದ ಬಡಿತ ಯಾವಾಗ ಹೆಚ್ಚಾಗ್ತದೆ, ಆಗ ಮನಸ್ಸೇನು ಮಾಡ್ತದೆ, ಇದನ್ನೆಲ್ಲ ಗಮನಿಸ್ತದೆ. ಓಹೋ, ನನ್ನ ದೇಹ ಈಗ ನಾರ್ಮಲ್ ಇಲ್ಲ, ನಾನು ಹೊರಗಡೆ ಸುತ್ತಾಡ್ಕೊಂಡು ಹೋಗಕ್ಕೆ ಬರೋದಿಲ್ಲ, ಇಲ್ಲಿ ನನ್ನ ದೇಹದೊಳಗೆ ಏನೋ ಆಗ್ತಾ ಇದೆ, ಇಲ್ಲಿ ಗಮನಿಸು. ಆಗ ಮನಸ್ಸೇನು ಮಾಡ್ತದ, ನನಗೆ ಸರಿಯಾಗಿ ಆಮ್ಲಜನಕ ಪೂರೈಕೆ ಆಗ್ತಾ ಇಲ್ಲ, ನನ್ನ ಹೃದಯದ ಬಡಿತ ಬಹಳ ವೇಗವಾಗಿ ಬಡ್ಕೋತಾ ಇದೆ, ಹಾಗಾದ್ರೆ ಇಲ್ಲೇನೋ ಆಗ್ತಾ ಇದೆ, ಲಕ್ಷ್ಯ ಈ ಕಡೆ ಕೊಡು. ಆಗ ಮನಸ್ಸೇನು ಮಾಡ್ತದ, ಶರೀರದ ಕಡೆಗೆ ಈ ಕಡೆ ಲಕ್ಷ್ಯ ಮನಸ್ಸನ್ನು ಕೊಡ್ತದೆ. ಆಗ ಮನಸ್ಸಿಗೆ ಏನು ಮಾಡಬೇಕು, ಉಸಿರಾಟದ ಕಡೆ ಗಮನ ಕೊಡು, ಇಲ್ಲಿ ಕೇಂದ್ರೀಕರಣ ಮಾಡು, ಮಂತ್ರವನ್ನು ಸ್ಮರಣೆ ಮಾಡು. ಹೀಗೆ ಮನಸ್ಸಿಗೆ ಹಲವು ಕ್ರಿಯೆಗಳ ಚಟುವಟಿಕೆಯನ್ನು ಕೊಡಬೇಕು. ಆಗ ಹರಿದಾಡುವ ಮನಸ್ಸು ಹೊರಗೋಗೋದನ್ನು ಬಿಡ್ತದೆ, ಇಲ್ಲಿ ನಿಲ್ಲಿಸ್ತದೆ. ಹೀಗೆ ಆರು ಉಸಿರಾಟ ಆರು ಉಸಿರಾಟದಂತೆ ಇಪ್ಪತ್ತ್ನಾಲ್ಕು ಉಸಿರಾಟಗಳನ್ನು ನಾವು ಅಭ್ಯಾಸ ಮಾಡಬೇಕು. ಇಪ್ಪತ್ತ್ನಾಲ್ಕು ಉಸಿರಾಟವನ್ನು ಅಭ್ಯಾಸ ಮಾಡಿದ ಮೇಲೆ ದೇಹದಲ್ಲಿ ಏನು ಪರಿಣಾಮ ಆಗ್ತದೆ ಎಂಬುದನ್ನು ಮೌನವಾಗಿ ಗಮನಿಸ್ತಾ ಹೋಗಬೇಕು. ಈಗಾಗಲೇ ಹೇಳಿದ ಹಾಗೆ ಧ್ಯಾನಕ್ಕೆ ಕುಳಿತುಕೊಳ್ಳುವಾಗ ಏಕಾಂತ, ನಿರ್ಜನ ಮತ್ತು ಪ್ರಶಾಂತವಾದ ವೇಳೆ, ಬೆಳಗಿನ ಜಾವ ಮೂರುವರೆ ಗಂಟೆ ಅಥವಾ ಬೆಳಗಿನ ಜಾವ ಐದು ಗಂಟೆ ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ, ಒಟ್ಟು ನಿಮಗೆ ಎಲ್ಲಿ ನಿಶ್ಶಬ್ದದ ವೇಳೆ ಸಿಗ್ತದ ಆ ವೇಳೆಯನ್ನು ನೀವು ಆಯ್ಕೆ ಮಾಡಿಕೊಂಡು ಧ್ಯಾನವನ್ನು ಮಾಡಬೇಕು. ಹೀಗೆ ಧ್ಯಾನವನ್ನು ಮಾಡುವುದರಿಂದ ನಮ್ಮ ಮನಸ್ಸು ಸ್ಥಿರತೆಯನ್ನು ಪಡೆದುಕೊಳ್ತದೆ, ಚಂಚಲತೆಯನ್ನು ಹೋಗ್ತದೆ. ಯಾವಾಗ ಮನಸ್ಸು ಸ್ಥಿರತೆಯನ್ನು ಪಡ್ಕೊಳ್ತದೆ ಆಗ ಧ್ಯಾನ ಆಗ್ತದೆ. ಧ್ಯಾನ ಆದಾಗ ಇನ್ನೂ ಅನೇಕ ಪ್ರಕ್ರಿಯೆಗಳಿದೆ. ಧ್ಯಾನದ ಉದ್ದೇಶವೇನು? ನಮ್ಮ ಶರೀರಕ್ಕೆ ಯಾವುದೇ ರೋಗ ಇದ್ದರೆ ಅದನ್ನು ಹೋಗಿಸ್ಬೇಕು, ನಮ್ಮ ಶರೀರದಲ್ಲಿ ಯಾವುದೇ ಅನಾರೋಗ್ಯ ಇದ್ದರೆ ಅದನ್ನು ದೂರ ಮಾಡಬೇಕು, ನಾವು ಸಂಪೂರ್ಣ ಆರೋಗ್ಯ ಮತ್ತು ಶತಾಯುಷ್ಯವನ್ನು ಪಡ್ಕೋಬೇಕು, ನಾವು ಶ್ರೀಮಂತರಾಗಬೇಕು, ನಾವು ಬೇಕಾದ್ದೆಲ್ಲವನ್ನು ಪಡೆಯಬೇಕು. ನಾವು ಶ್ರೀಮಂತರಾಗುವುದಕ್ಕೆ, ಸಂಪೂರ್ಣ ಆರೋಗ್ಯವನ್ನು ಪಡೆದುಕೊಳ್ಳುವುದಕ್ಕೆ ಇವು ಧ್ಯಾನದ ಮೊದಲ ಮೆಟ್ಟಿಲುಗಳು. ಇಂಥ ಮೆಟ್ಟಿಲುಗಳನ್ನು ನಾವು ಆರಂಭಿಸಬೇಕು.
ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ನಿಮ್ಮ ಇಪ್ಪತ್ತು ಮೂವತ್ತು ಜನರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಒಂದು ಕಡೆ ಧ್ಯಾನ ಮಾಡುವುದು ಹೇಗೆ ಎಂಬುದನ್ನು ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರು ಹೇಳ್ತಾರೆ. ಮನವ ಸೋಹಂ ಮಾಡದೆ, ಮನವ ಸೋಹಂ ಮಾಡದೆ ಮನವ ನಿಮ್ಮಲ್ಲಿ ಇರಿಸೆ. ಮನಸ್ಸನ್ನು ನಿಮಗೆ ಸರ್ವಾರ್ಪಣ ಮಾಡಿ ಮನಸ್ಸನ್ನು ನಿಮ್ಮಲ್ಲಿ ಇರಿಸಬೇಕು ಎಂಬುದಾಗಿ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಹೇಳ್ತಾರೆ. ಹರಿದಾಡುವ ಸುಳಿದಾಡುವ ಮನಸ್ಸನ್ನು ಎಲ್ಲಿರಿಸಬೇಕು? ಪರಮಾತ್ಮನ ಪಾದಯುಗಳದಲ್ಲಿ, ಅವನನ್ನು ನೆನೆಯುವಲ್ಲಿ ನಮ್ಮ ಮನಸ್ಸನ್ನು ಇರಿಸಬೇಕು. ಅವರು ಇನ್ನೊಂದು ಕಡೆ ಹೇಳ್ತಾರೆ, ಪರಮಾತ್ಮನನ್ನು ನೆನೆಯುವುದು ಹೇಗೆ ಅಂತ ಹೇಳಿದರೆ ಹೂವಿನ ಪರಿಮಳ ಗಂಧದ ಪರಿಮಳವನ್ನು ಆಸ್ವಾದಿಸಿದಂತೆ ಅಂತ ಹೇಳ್ತಾರೆ. ಮನವ ಸದ್ವಾಸನೆಯಂ ತೀವಿದ ಗಂಧವನು ಆ ಮಹಾದೇವಂಗೆ ಒಲಿದೇವ ಸುಖವದು ಎಂದಾದ ಪುದು ಅಂತಾರೆ. ನಮ್ಮ ಮನಸ್ಸು ಭಕ್ತಿಯಿಂದ ಮತ್ತೆ ಮತ್ತೆ ಪರಮಾತ್ಮನನ್ನು ನೆನೆಯುವುದರಿಂದ ನಮ್ಮ ಮನಸ್ಸಿನಲ್ಲಿ ಭಕ್ತಿಯ ಪರಿಮಳ ವಿಕಸನಗೊಳ್ಳುತ್ತದೆ. ಇಂತಹ ಭಕ್ತಿಯ ಪರಿಮಳ ನಮ್ಮಲ್ಲಿ ವಿಕಸನಗೊಂಡಂಥ ಕಾಲದೊಳಗೆ ನಮಗೆ ದೈವಾನುಗ್ರಹದಿಂದ ನಾವು ಏನು ಪಡೀಬೇಕು ಅಂತ ಇರ್ತೀವಿ ಅವೆಲ್ಲವೂ ನಾವು ಕೇಳದಲೇ ಬರ್ತದ. ನೀನು ಮನಸ್ಸಿನಲ್ಲಿ ನನಗೆ ಶತಾಯುಷ್ಯ ಬೇಕು, ಸಕಲೈಶ್ವರ್ಯ ಬೇಕು, ನಾವು ಏನು ಮನಸ್ಸಿನಲ್ಲಿ ಭಾವನೆ ಮಾಡಿಕೊಳ್ಳುತ್ತೀವಿ ಅವೆಲ್ಲವೂ ಕೂಡ ದೊರೆಯುವ ದಾರಿ, ದೊರೆಯುವ ಬೆಳಕು, ದೊರೆಯುವ ಪಥ ಏನನ್ನ ಮಾಡಿದರೆ ಇವೆಲ್ಲ ನಿನಗೆ ಲಭ್ಯವಾಗ್ತದ. ಯಾವುದು ಸರಳ, ಯಾವುದು ಸುಲಭ ಅಂತಹ ದಾರಿಗಳು ನಮಗೆ ಕಣ್ಣಿನ ಮುಂದೆ ತಿಳಿದು ಬರ್ತದ. ಆ ದಾರಿಯಲ್ಲಿ ಸಾಗಿದರೆ ನಮಗೆ ಶತಾಯುಷ್ಯವೂ ಬರ್ತದ, ಸಕಲೈಶ್ವರ್ಯವೂ ಬರ್ತದ. ದಂಡನಾಯಕ ಭಕ್ತಿ ಭಂಡಾರಿಗಳು ಪ್ರಧಾನಮಂತ್ರಿಗಳಿಗೆ ಮಾತನ್ನು ಹೇಳ್ತಾ ಇದ್ದಾರೆ. ಚಕ್ರವರ್ತಿಗೆ ಅವರಿಗೆ ಸಕಲೈಶ್ವರ್ಯವೂ ಇದೆ, ಆದರೂ ಕೂಡ ಮಹಾದೇವನಂ ನೆನೆವ. ಈ ರೀತಿಯಾಗಿ ಧ್ಯಾನವನ್ನು ನಾವು ಅಭ್ಯಾಸ ಮಾಡಬೇಕು. ಧ್ಯಾನ ಮಾಡುವಾಗ ಸರ್ವಾರ್ಪಣ ಭಾವ ನಮ್ಮಲ್ಲಿ ಬರಬೇಕು.
ಎಲ್ಲವೂ ವಿಶ್ವಶಕ್ತಿಯೇ, ಎಲ್ಲವೂ ನಿನ್ನದೇ. ನಿನ್ನಿಂದ ಈ ಜಗತ್ತೆಲ್ಲವೂ ನಿರ್ಮಾಣವಾಗಿದೆ. ಜಗತ್ತಿನ ಎಲ್ಲವೂ ನಿನ್ನ ಸ್ವರೂಪು, ಎಲ್ಲವೂ ನೀನೇ. ನಿನಗೆ ನಾನು ಶರಣಾಗತನಾಗಿದ್ದೇನೆ. ನೀನೇ ಶರಣೆಂದು ನಂಬಿದೆ, ನೀನಲ್ಲದೆ ಪೆರತನರಿಯೇ. ಅಂದ್ರೇನು? ಮಹಾದೇವ, ವಿಶ್ವಶಕ್ತಿಯೇ, ನಿನ್ನನ್ನು ಬಿಟ್ಟು ನನಗೆ ಇನ್ನೊಂದು ತಿಳಿಯದು. ನಿನ್ನಲ್ಲಿ ನಾನು ಎಲ್ಲವೂ ನನ್ನಲ್ಲಿ ಇದೆ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಜಗತ್ತಿಗೆ ಸಕಲವೆಲ್ಲವನ್ನೂ ಕರುಣಿಸಿರುವ ದಯಾಮಯ ನೀನೇ. ನನಗೂ ಕೂಡ ನೀನು ಕೋಟಿ ಕೋಟಿ ಸಂಪತ್ತನ್ನು ಅನುಗ್ರಹಿಸಿರುವೆ. ಇದು ನಮ್ಮಲ್ಲಿ ಭಾವನೆಗಳು ಬರಬೇಕು. ನಮ್ಮಲ್ಲಿ ಇಲ್ಲ ಎನ್ನುವ ಭಾವನೆಗಳು ಬರಬಾರದು. ಯಾಕೆ? ಎಲ್ಲವನ್ನೂ ಆ ದಯಾಮಯ ಕರುಣಿಸಿರುವಾಗ ಇಲ್ಲ ಎನ್ನುವ ಭಾವನೆ ನಮ್ಮಲ್ಲಿ ಒಂದು ಇಷ್ಟು ಲೇಷವೂ ಸುಳಿಯಬಾರದು. ಪಕ್ಷಿಗೆ ನನಗೆ ಅನ್ನ ಇಲ್ಲ ಅನ್ನೋ ಭಾವನೆ ಬರ್ತದ? ಬರಲ್ಲ. ಎಲ್ಲ ಪಕ್ಷಿಗಳು ಬೇಕಾದಷ್ಟು ಅನ್ನ ಊಟ ಮಾಡ್ತವೆ, ಬೇಕಾದಷ್ಟು ಸುಖ ಸಂತೋಷದಲ್ಲಿದ್ದಾವೆ. ನೋಡಿ, ಆಕಾಶದಲ್ಲಿ ಅವು ಹೇಗೆ ಆನಂದದಲ್ಲಿ ಹಾರ್ತವ. ಅವು ಎಂದಾದರೂ ನಮಗೇನು ಇಲ್ಲ ಎಂಬುದಾಗಿ ಅಂದ್ಕೊಂಡದವನೋ ಹಂಗ ಒಂದು ಪಕ್ಷಿ ನನಗೆ ಎಲ್ಲವೂ ಇದೆ ಎಂಬುದಾಗಿ ಆನಂದದಲ್ಲಿ ಆಕಾಶದಲ್ಲಿ ಹಾರ್ತದ. ತಾನು ಬೇಕಾದಷ್ಟು ಸಮೃದ್ಧಿಯಾಗಿ ಎಲ್ಲವನ್ನೂ ಪಡೆದುಕೊಂಡು ಸುಖ ಸಂತೋಷ ಸಮೃದ್ಧಿಯಾಗಿ ಕೌಟುಂಬಿಕ ಜೀವನವನ್ನು, ಅವಿಭಕ್ತ ಕುಟುಂಬವನ್ನು ಪಕ್ಷಿ ಜೀವನಗಳು ಮಾಡ್ತಾವೆ. ನೀವು ಆಕಾಶದಲ್ಲಿ ನೋಡಿದರೆ ಪಕ್ಷಿಗಳು ಸಾಲು ಸಾಲಾಗಿ ಅನೇಕ ಪಕ್ಷಿಗಳು ಜೋಡಿಯಾಗಿ ಹಾರ್ತಾ ಇರ್ತವೆ, ಗುಂಪು ಗುಂಪಿನಲ್ಲಿ ಹಾರ್ತಾ ಇರ್ತವೆ. ಹಾಗೆಯೇ ನಾವು ಕೂಡ ಸಮೂಹದಲ್ಲಿ ಬದುಕಬೇಕು. ಮನೆ, ಮಡದಿ, ಮಕ್ಕಳು, ಗಂಡ, ಹೆಂಡತಿ, ಬಂಧು ಬಳಗ, ಸ್ನೇಹ ಎಲ್ಲರ ಜೊತೆಗೂಡಿ ಆನಂದದಲ್ಲಿ ನಾವು ಜೀವನವನ್ನು ಮಾಡಬೇಕು. ನನಗೆ ಎಲ್ಲವನ್ನೂ ನೀನು ಕರುಣಿಸಿರುವೆ ದಯಾಮಯ. ನಾನು ಸಕಲೈಶ್ವರ್ಯದಿಂದ ಇದ್ದೇನೆ, ನನಗೆ ಏನೂ ಕೊರತೆ ಇಲ್ಲ, ನೀನು ನನಗೆ ಎಲ್ಲವನ್ನೂ ದಯಪಾಲಿಸಿರುವೆ ಎಂಬುದಾಗಿ ನಾವು ಮತ್ತೆ ಮತ್ತೆ ಧ್ಯಾನ ಮಾಡಬೇಕು. ಮತ್ತೆ ಮತ್ತೆ ನಾವು ಸರ್ವಾರ್ಪಣ ಮಾಡಿಕೊಳ್ಳಬೇಕು. ಯಾವಾಗ ನಾವು ಸರ್ವಾರ್ಪಣ ನಾವು ಧ್ಯಾನವನ್ನು ಮಾಡ್ತಾ ಮಾಡಿಕೊಳ್ಳುತ್ತೇವೆ, ಆಗ ನಮಗೆ ಏನೇನು ಬೇಕೋ ಅವೆಲ್ಲವೂ ಕೂಡ ಲಭ್ಯವಾಗುವ ದಾರಿಗಳು ಸುಲಭವಾಗಿ ಸರಳವಾಗಿ ಗೋಚರವಾಗ್ತವೆ. ನಾವು ಬೇಕಾದಷ್ಟು ಸಿರಿ ಸಂಪತ್ತನ್ನು ಗಳಿಸ್ತೇವೆ. ಅನೇಕರು ಸಾಲ ಮಾಡಿದ್ದೀವಿ ಅಂತಾರೆ. ಸಾಲ ನಮ್ಗೆ ಗೊತ್ತಾಗದಂಗೆ ಆ ಸಾಲಗಳನ್ನೆಲ್ಲ ನಾವೇ ತೀರಿಸಿಬಿಡುತ್ತೇವೆ. ಕದ್ದು ಮುಚ್ಚಿ ತಿರುಗಾಡೋ ಪ್ರಮೇಯ ಬರೋದಿಲ್ಲ. ಏ ಸಾಲ ಕೊಟ್ಟು ಎದುರಿಗೆ ಬರ್ತಾನ, ಕದ್ದು ತಿರುಗಾಡೋ ಪ್ರಮೇಯ ಬರೋದಿಲ್ಲ.
ಹೌದಲ್ಲ, ನನಗೆ ಕೊಟ್ಟಿದ್ದಾರೆ, ಅವರಿಗೆ ಸ್ಮರಣೆಗಳು ವಂದನೆಗಳು ಎದುರಾಗಿ ಇಷ್ಟರಲ್ಲೇ ನಿಮ್ಮ ಸಾಲ ಎಲ್ಲ ತೀರಿಸ್ತಾನೆ ಅಂತ ಅವ್ರನ್ನ ಭೇಟಿಯಾಗಿ ನಾವು ಹೇಳಬೇಕು. ದೇವರು ನನಗೆ ಕೊಟ್ಬಿಟ್ಟಿದ್ದಾನೆ, ಬಂದುಬಿಟ್ಟಿದೆ, ಕೊಟ್ಬಿಡ್ತೀನಿ ಅಂದ್ರೇನು? ನಮ್ಮಲ್ಲಿ ಇಲ್ಲ ಎನ್ನುವ ಭಾವನೆ ಬರಬಾರ್ದು. ಯಾಕೆ? ಈಗಾಗಲೇ ಪರಮಾತ್ಮ ಬೇಕಾದಷ್ಟು ಕೊಟ್ಟಿದ್ದಾನೆ, ಕಡಿಮೆ ಮಾಡಿದಾನಾ? ಇಲ್ಲವಲ್ಲ. ಈಗ ಹಸು ನನಗೆ ಅನ್ನ ಇಲ್ಲ ಅಂತ ಕೇಳ್ತದೇನಾ? ಏನಿಲ್ಲ, ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ಅದಕ್ಕೆ ಅನ್ನ ಇದೆ, ಆಹಾರ ಇದೆ. ಹಾಗೆ ಒಂದು ಪಕ್ಷಿ ತನಗೆ ಎಲ್ಲಿ ಆಹಾರ ಇದೆಯೋ ಅಂತ ಒಂದು ಇರುವೆ ಕೂಡ ಕಣ್ರಿ ತನ್ನ ಆಹಾರವನ್ನು ಬೇಕಾದಷ್ಟು ಸಂಪಾದನೆ ಮಾಡಿಕೊಳ್ತದೆ, ಸಮೃದ್ಧವಾಗಿದೆ. ಅದು ಎಲ್ಲಾದರೂ ಇರುವೆ ನನಗೆ ಅನ್ನ ಇಲ್ಲ ಅಂತ ಹೇಳ್ತತ? ಜೇನು ಹುಳುಗಳು ಎಲ್ಲಿಯಾದರೂ ನನಗೆ ಜೇನು ಮಕರಂದ ಇಲ್ಲ ಅಂತ ಹೇಳ್ತವಲ್ಲ. ಕೋಟಿ ಕೋಟಿ ಪುಷ್ಪಗಳು ಜಗತ್ತಿನಲ್ಲಿ ಸೃಷ್ಟಿಯಲ್ಲಿ ಎಲ್ಲಿ ಬೇಕಲ್ಲಿ ಅರಳಿದಾವು. ಅವು ಬೆಳಗಿನ ನಾಲ್ಕು ಗಂಟೆಗೇ ಜೇನು ಮಧುವನ್ನು ಸಂಗ್ರಹಿಸಲಿಕ್ಕೆ ಹೂವಿಂದ ಹೂವಿಗೆ ಕೋಟಿ ಕೋಟಿ ಜೇನು ಹುಳುಗಳು ಹಾರ್ಕೊಂಡು ಹೋಗ್ತಾ ಇರ್ತವೆ. ಇವೆಲ್ಲ ನಾವು ಸೃಷ್ಟಿಯನ್ನು ನೋಡಿದಾಗ ಏನಾಗಿದ್ದಾವೆ? ಅವೆಲ್ಲ ಕ್ರಿಯಾಶಾಲಿಯಾಗಿಯೇ ಇದ್ದಾವೆ. ಕ್ರಿಯಾಶಾಲಿಯಾಗಿ ಇರುವೆ ಜೇನು ಹುಳುಗಳು ಕೂಡ ತೊಡಗಿಕೊಳ್ತವೆ ತಮ್ಮ ಬದುಕಿನಲ್ಲಿ. ಸಂಪಾದನೆಯ ದಾರಿಯಲ್ಲಿ ಪ್ರತಿಯೊಂದು ಜೀವಿಯೂ ತೊಡಗಿಕೊಂಡಿದ್ದಾವೆ, ಕ್ರಿಯಾಶಾಲಿಯಾಗಿದ್ದಾವೆ. ಇರುವೆಗಳೆಂದರೆ ಜಗಳಾಡೋದು ನೋಡಿದಿರಾ? ಜೇನು ಹುಳುಗಳು ಎಲ್ಲೇ ಆದರೂ ಜಗಳವಾಡೋದು ನೋಡಿದಿರಾ? ಕೂಡಿ ಬದುಕ್ತವೆ, ಕೂಡಿ ಸಂಗ್ರಹಿಸ್ತವೆ, ಕೂಡಿ ಜೀವನ ಮಾಡುತ್ತವೆ. ಹಾಗೆ ನಾವು ಕೂಡ ನಾವು ಜಗಳ, ಕಲಹ, ದ್ವೇಷ, ಅಗೆತನ, ಮತ್ಸರ, ಅಸೂಯೆ, ಹೊಟ್ಟೆಕಿಚ್ಚು, ಮದ, ವ್ಯಸನ ಇವುಗಳನ್ನು ದೂರ ಮಾಡಬೇಕು. ಅವುಗಳು ನಮ್ಮ ಬದುಕಿನಲ್ಲಿ ಇರಲೇಬಾರದು. ನಮ್ಮ ಜೀವನದಲ್ಲಿ ಪ್ರೀತಿ, ಸ್ನೇಹ ಇರಬೇಕು, ಅನ್ಯೋನ್ಯತೆ, ಸುಮಧುರ ಬಾಂಧವ್ಯ ಇರಬೇಕು. ಇರುವೆಗಳಲ್ಲಿ ಹೇಗೆ ಕೂಡಿ ಬದುಕುವ ಬದುಕಿದೆಯೋ, ಜೇನು ಹುಳುಗಳಲ್ಲಿ ಹೇಗೆ ಕೂಡಿ ಬದುಕುವ ಜೀವನ ಇದೆಯೋ, ಪಕ್ಷಿ ಸಂಕುಲಗಳಲ್ಲಿ ಹೇಗೆ ಕೂಡಿ ಬದುಕುವ ಜೀವನವಿದೆಯೋ, ಹಾಗೆ ನಮ್ಮ ಬದುಕಿನಲ್ಲಿಯೂ ಕೂಡ ಕೂಡಿ ಬದುಕುವ ಜೀವನ ಇರಬೇಕು. ಯಾವಾಗ ನಾವು ಕೂಡಿ ಬದುಕುವ ಜೀವನವನ್ನು ಮಾಡುತ್ತೇವೆ, ಆಗ ನಮಗೆ ಏನೆಲ್ಲವೂ ಕೂಡ ಸುಲಭದಲ್ಲಿ ಸರಳದಲ್ಲಿ ಒದಗಿ ಬರ್ತದ. ಹಾಗೆ ದೈವಾನುಗ್ರಹ ಹರಿದು ಬರುವ ಕಾಲಕ್ಕೆ ಅಕ್ಕ ಮಹಾದೇವರು ಒಂದು ಕಡೆ ಹೇಳ್ತಾರೆ, ಚಂದನವ ಕಡಿದು ಕೊರೆದು ತೇದೊಡೆ ನೊಂದೇನೆಂದು ಕಂಪ ಬಿಟ್ಟಿತ್ತೆ, ಕಬ್ಬನು ತಂದು ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲಿಕ್ಕಿ ಅರೆದಡೆ ಬೆಂದು ಪಾಕಗೊಳೆ ಸವಿಯ ಬಿಟ್ಟಿತ್ತೆ. ಅಂದ್ರೇನು? ಕಬ್ಬನ್ನ ಕಡಿದು ತಂದು ವರೆ ವರೆ ಎಲ್ಲ ಸಿಬುರ್ನೆಲ್ಲ ತೆಗೆದು ಹಿಂದ ಮುಂದೆ ಕತ್ತರಿಸಿ ಗಾಣ ಕೊಟ್ಟಾಗ ರಸ ಬರ್ತದೆ, ಬೇಯಿಸಿದಾಗ ಮತ್ತು ಸ್ವಾದವೇ ಬರ್ತದೆ. ಎಷ್ಟೆಲ್ಲ ತೊಂದರೆಗೆ ಕಬ್ಬು ತನ್ನನ್ನು ಒಡ್ಡಿಕೊಳ್ಳುತ್ತದಲ್ಲ. ಶ್ರೀಗಂಧವನ್ನು ಕಡಿದು ತಂದು ನಾವು ಕಲ್ಲಿನ ಮೇಲೆ ತಿಕ್ಕಿದರೆ ಅದರ ಪರಿಮಳವನ್ನೇ ಕೊಡ್ತದೆ. ಹಾಗೆಯೇ ನಮ್ಮ ಬದುಕಿನಲ್ಲಿ ಕಷ್ಟಗಳು ದುಃಖಗಳು ಬಂದಾಗ ಧೈರ್ಯಗೆಡಬಾರದು, ಅಧೈರ್ಯಗೆಡಬಾರದು. ಪರಮಾತ್ಮನಲ್ಲಿ ಮತ್ತು ಶರಣಾಗತಿಯಾಗಿ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡಿದರೆ ನಮ್ಮ ಜೀವನದಲ್ಲಿ ಬಂದಂಥ ಕಷ್ಟಗಳು ದುಃಖಗಳು ದೂರವಾಗಿ ನಮಗೆ ಬೇಕಾದಂಥ ಅನುಗ್ರಹ ತಾನಾಗಿ ಒದಗ ಬಂದು ಆರೋಗ್ಯ, ಶತಾಯುಷ್ಯ, ಸಕಲೈಶ್ವರ್ಯವು ನಮ್ಮ ಜೀವನಕ್ಕೆ ಬರ್ತದ. ಇನ್ನೊಂದು ಕಡೆ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಕರಗಿಸಿಯನ್ನ ಮನದ ಕಾಳಿಕೆಯ ಕಳೆಯಯ್ಯ, ಹೊರಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ. ಅಕ್ಕ ಮಹಾದೇವರು ಏನು ಹೇಳಿದ್ದಾರೋ ಅದನ್ನೇ ಇಲ್ಲಿ ಬಸವಣ್ಣನವರು ಕೂಡ ಹೇಳ್ತಿದ್ದಾರೆ. ಹೀಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಇಲ್ಲಿ ಬಸವಣ್ಣನವರು ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯಯ್ಯ ಅಂತಾರೆ. ನಮ್ಮ ಮನಸ್ಸಿನಲ್ಲಿ ಕಸ ಇರ್ತದೆ, ಅದನ್ನು ದೂರ ಮಾಡು ಅಂತಾರೆ. ಅಕ್ಕ ಮಹಾದೇವರಂತರ ನೀ ನನ್ನ ಕಷ್ಟ ಕೊಡು, ನಾನು ಹೆದರದಲ್ಲ, ಚಂದನವ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿದ್ದೆ. ಹೀಗೆ ಧ್ಯಾನ ಮಾಡಿದಾಗ ನಮ್ಮ ತನು ಮನ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳಲ್ಲಿ ಇರುವ ಕಸವೆಲ್ಲವನ್ನು ತೆಗೆಯುವ ಕೆಲಸ ಧ್ಯಾನದಿಂದ ಆಗ್ತದೆ. ಧ್ಯಾನದಿಂದ ಏನಾಗ್ತದೆ? ಮನಸ್ಸಿನ ಕ್ಷಮತೆ ಹೆಚ್ಚುತ್ತದೆ, ಎನರ್ಜಿ, ಶಕ್ತಿ, ಮನಸ್ಸಿನಲ್ಲಿ ಶಕ್ತಿ ಹೆಚ್ಚಾಗ್ತದೆ. ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಅಧಿಕವಾಗ್ತದೆ. ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಅಧಿಕವಾಗುವುದರಿಂದ ನಮ್ಮಲ್ಲಿ ಕ್ಯಾನ್ಸರ್ ಕಾರಕವಾಗಿರುವ ಏನೇನು ಅಣುಗಳು ಇದ್ದಾವೆ ಅವೆಲ್ಲವೂ ಕೂಡ ನಿರ್ಮೂಲನವಾಗ್ತವೆ. ಅವು ಮಲ್ಟಿಪ್ಲಿಕೇಶನ್ ಆಗದ ಹಾಗೆ ತಡೀತದೆ. ಕ್ಯಾನ್ಸರ್ ಕಾರಕವಾಗಿರೋ ಏನಿದಾವಲ್ಲ ಅವು ದ್ವಿಗುಣಗೊಳ್ತಾ ಹೋಗ್ತವೆ. ಧ್ಯಾನವನ್ನು ನಿರಂತರವಾಗಿ ನಾವು ನಡೆಸುವುದರಿಂದ ಇಂತಹ ಕ್ಯಾನ್ಸರ್ ಕಾರಕವಾಗಿರುವ ನಮ್ಮಲ್ಲಿ ಇರುವ ದೋಷಗಳು ಅವು ಕಡಿಮೆ ಆಗ್ತಾ ಹೋಗ್ತವೆ, ಅದು ನಿರ್ಮೂಲನವಾಗ್ತಾ ಹೋಗ್ತದೆ. ಆದ ಕಾರಣ ಧ್ಯಾನ ಎನ್ನುವುದು ಏನಿದೆಯಲ್ಲ ಅದು ನಮಗೆ ಸಂಪೂರ್ಣವಾದ ಆರೋಗ್ಯವನ್ನು ಕೊಡ್ತದ. ಧ್ಯಾನ ಕಾರ್ಯಕ್ಷಮತೆ, ನಮ್ಮ ಸಕಲೇಂದ್ರಿಯಗಳಲ್ಲಿ ಕಾರ್ಯಕ್ಷಮತೆ ಹೆಚ್ಚುತ್ತದ, ನೆನಪಿನ ಶಕ್ತಿ ಅಧಿಕವಾಗ್ತದ, ಬುದ್ಧಿ ಚುರುಕಾಗ್ತದ, ಅರಿವು ಉನ್ಮೂಲನವಾಗ್ತದ. ಅಷ್ಟೇ ಅಲ್ಲ, ನಮ್ಮಲ್ಲಿ ಇನ್ನು ಏನೇನು ಆಗ್ತದಪ್ಪ ಎಂಬುದಾಗಿ ಹೇಳಿದರೆ ಮುಖ್ಯವಾಗಿ ನಮ್ಮಲ್ಲಿ ಭಯ ನಿರ್ಮೂಲನ ಆಗ್ತದೆ.
ನಮಗೆ ಹೆಜ್ಜೆ ಹೆಜ್ಜೆಗೆ ಅನೇಕರಿಗೆ ಭಯ, ಓ ಏನೋ ಆಗ್ಬಿಡ್ತು, ಏನೋ ಆಗ್ಬಿಡ್ತು, ಮತ್ತೇನೋ ಏನೂ ಆಗೋದಿಲ್ಲ. ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತದ, ಆ ಧೈರ್ಯ ಹೋಗ್ತದ. ನನಗೆ ವಿಶ್ವಶಕ್ತಿ ಬೆಂಬಲವಾಗಿ ನಿಂತಿದೆ, ನಾನು ಯಾರೂ ಇಲ್ಲ ಅಂತೇಳಿ ಹೆದರಬೇಕಾಗಿಲ್ಲ. ನನಗೆ ಪರಮಾತ್ಮನೇ ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆಯೋ ಅಂತ ಪರಮಾತ್ಮನೇ ನನಗೆ ಸಂರಕ್ಷಣೆಯನ್ನು ಮಾಡುವವನಿದ್ದಾನೆ. ಅಲ್ರಿ, ನಮ್ಮನ್ನು ಹುಟ್ಟಿಸಿದಂಥ ಪರಮಾತ್ಮ ನಮಗೆ ತೊಂದರೆ ಕೊಟ್ಬಿಟ್ಟು ನಮ್ಮನ್ನು ದೂರ ಕಳಿಸಿಬಿಡ್ತಾನ? ಇಲ್ಲವಲ್ಲ. ಮತ್ತು ನಾವು ಅವನಿಂದ ದೂರ ಆದ್ವಿ ಅನ್ನೋ ಭಾವನೆಗಳು ನಮಗೆ ಯಾಕೆ? ಯಾವಾಗಲೂ ನಮ್ಮ ಜೊತೆಯಲ್ಲಿ ವಿಶ್ವಶಕ್ತಿ ಇದೆ ಎನ್ನುವ ಆತ್ಮವಿಶ್ವಾಸ ನಮ್ಮಲ್ಲಿ ಸದಾಕಾಲ ಇರಬೇಕು, ಸದಾಕಾಲ ಇರಬೇಕು. ಈಗ ಹವಾಗುಣ ತುಂಬ ಸುಂದರವಾದ ಹವಾಗುಣ ಇದೆ, ಸುಂದರವಾದ ಎಳೆ ಬಿಸಿಲದ. ಈಗ ಒಂದು ದಿನವನ್ನೇ ತೊಗೊಂಡ್ರೆ ಯಾವಾಗಲೂ ಎಳೆ ಬಿಸಿಲೇ ಇರ್ತದ? ಒಂಬತ್ತು ಹತ್ತು ಗಂಟೆ ಆಗ್ತದಂಗೆ ಬಿಸಿಲು ಪ್ರಖರ ಆಗ್ತದೋ ಇಲ್ಲೋ, ಸುಡು ಬಿಸಿಲು ಆಗ್ತದೋ ಇಲ್ಲೋ, ನಂತರ ಇಳಿಗಾಲ ಬರ್ತದೋ ಇಲ್ಲೋ, ನಂತರ ಸಂಜೆಗೆ ಮತ್ತೆ ಎಳೆ ಬಿಸಿಲು ಆಗ್ತದೋ ಇಲ್ಲೋ. ಹಂಗೆ ಜೀವನದಲ್ಲಿ ಎಳೆ ಬಿಸಿಲು ಸುಡು ಬಿಸಿಲು ಇರುವ ಹಾಗೆ ಇವೆಲ್ಲ ಬದುಕಿನ ವೈಪರೀತ್ಯಗಳು ಇರ್ತವ. ಸಮುದ್ರ ಯಾವಾಗಲೂ ಅಲೆಗಳು ಅಲೆಗಳಿಲ್ದಂಗೆ ಇರ್ತದನೋ, ಬೆಟ್ಟದ ಎತ್ತರಕ್ಕೆ ಅಲೆಗಳು ಏರ್ತವೋ ಇಲ್ಲೋ, ಇದು ಜೀವನ. ಆದದ್ದರಿಂದ ಕಷ್ಟಗಳು ದುಃಖಗಳು ಬಂತು ಅಂಥೇಳಿ ನನಗೆ ಯಾರೂ ಇಲ್ಲ ಅಂಥೇಳಿ ಭಯಗೊಳ್ಳಬಾರದು, ಅಧೈರ್ಯಕ್ಕೆ ಒಳಗಾಗಬಾರದು. ಆತ್ಮವಿಶ್ವಾಸವನ್ನು ಪಡೆದುಕೊಂಡು ನಾವು ಧ್ಯಾನವನ್ನು ಮುಂದುವರಿಸಬೇಕು. ನಮ್ಮ ಬೆಂಬಲಕ್ಕೆ ವಿಶ್ವಶಕ್ತಿ ಇದೆ, ನಾನು ಯಾವುದಕ್ಕೂ ಹೆದರಬೇಕಾಗಿಲ್ಲ, ಎಲ್ಲವನ್ನೂ ವಿಶ್ವಶಕ್ತಿ ನೋಡಿಕೊಳ್ಳುತ್ತದ, ನಂದೇನೂ ಇಲ್ಲ, ಎಲ್ಲ ವಿಶ್ವಶಕ್ತಿಯೇ ನಿರ್ವಹಣೆ ಮಾಡ್ತದ ಅಂತ ಹೇಳಿ ನಾವು ಕ್ರಿಯಾಶೀಲರಾಗಬೇಕು, ಕಾರ್ಯಪ್ರವೃತ್ತರಾಗಬೇಕು. ಅನೇಕರಿಗೆ ಖಿನ್ನತೆ ಇರ್ತದೆ, ರಕ್ತದ ಒತ್ತಡ ಇರ್ತದೆ, ಕೋಪ ಇರ್ತದೆ, ಭಯ ಇರ್ತದೆ. ಇಂತಹ ಎಲ್ಲ ಭಯಗಳು ಅನ್ಕಂಟ್ರೋಲ್ಡ್ ಆ್ಯಂಗರ್, ಅವನ್ನು ಮಾಡಲಾಗದ ಕೋಪ, ನಿಯಂತ್ರಿಸಲಾಗದ ಕೋಪ ಕೂಡ ಅನೇಕರಿಗೆ ಬರ್ತದೆ. ಈ ಕೋಪ ಕಾರಣವಾಗಿ ಕಾರ್ಡಿಯೋ ವಾಸ್ಕುಲರ್ ಹೆಲ್ತ್ ಡಿಸೀಸ್, ಹೃದಯ ಸಂಬಂಧಿಯಾದ ನರರೋಗ, ಮಾಂಸಖಂಡದ ತೊಂದರೆಗಳು ಏನಿದೆ ಅಂಥ ತೊಂದರೆಗಳು ಕೂಡ ಸಂಪೂರ್ಣವಾಗಿ ದೂರವಾಗ್ತದೆ. ಖಿನ್ನತೆ ಹೋಗ್ತದೆ, ರಕ್ತದೊತ್ತಡ ನಿವಾರಣೆ ಆಗ್ತದೆ, ಭಯ, ಕಳವಳ, ಆತಂಕ ದೂರ ಆಗ್ತದೆ. ಚೆನ್ನಾಗಿ ನಿದ್ರೆ ಮಾಡ್ತೇವೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಚೆನ್ನಾಗಿ ಊಟ ಮಾಡ್ತೇವೆ, ಪ್ರೀತಿಯಿಂದ ಎಲ್ಲರ ಜೊತೆ ವ್ಯವಹಾರ ಮಾಡ್ತೇವೆ. ಆದ ಕಾರಣ ಧ್ಯಾನ ಮಾಡಿ ಆರೋಗ್ಯವಂತರಾಗಿ, ಧ್ಯಾನ ಮಾಡಿ ಶತಾಯುಷಿಗಳಾಗಿ, ಧ್ಯಾನ ಮಾಡಿ ಸಕಲೈಶ್ವರ್ಯವನ್ನು ಸ ಗಳಿಸಿ, ಧ್ಯಾನ ಮಾಡಿ ಬೇಕಾದ್ದೆಲ್ಲವನ್ನು ಪಡೆಯಿರಿ. ಧ್ಯಾನ ಕಲ್ಪವೃಕ್ಷ ಕಾಮಧೇನು ಇದ್ದ ಹಾಗೆ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ನಿಮ್ಮ ಇಪ್ಪತ್ತು ಮೂವತ್ತು ಜನರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ.